ನಮಸ್ತೆ ಸ್ನೇಹಿತರೆ, ಇವತ್ತು ಮತ್ತೊಂದು ಸಂಪಾದಕೀಯ ತೆಗೆದುಕೊಂಡು ಬರೋಣ. ಈ ಸಂಪಾದಕೀಯ ಏನಿದೆ, ಸಂಪಾದಕೀಯಲ್ಲಿ ಯಾಕೆ ಈ ವಿಚಾರ ಪ್ರಮುಖವಾಗಿರ್ತಕ್ಕಂಥದ್ದು ಅಂತಂದ್ರೆ, ಇದು ರೈತರ ಆತ್ಮಹತ್ಯೆಗೆ ತಡೆಗಟ್ಟಲು ಸರ್ಕಾರ ತಕ್ಷಣ ಕಾರ್ಯಪ್ರವೃತ್ತರಾಗಲಿ ಅಂತ ಕೊಟ್ಟಿದ್ದಾರೆ. ಸರ್ಕಾರ ಏನು ಮಾಡಬೇಕಾಗ್ತತಿ, ತಕ್ಷಣ ಈ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ಏನು ಕೊಟ್ಟಿದ್ದಾರೆ ಅಲ್ಲ. ಸೊ ಇದು ಸರ್ಕಾರ ಈ ಕಡೆ ಒಂಚೂರು ಗಮನ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕೆ ಎಸ್ ಪರೀಕ್ಷೆಯಲ್ಲಿ ಪ್ರಬಂಧ ಅಥವಾ ಪಿ ಎಸ್ ಐಯಲ್ಲಿ ಪ್ರಬಂಧ ಕೇಳುವ ಪ್ರಬಂಧ ಮಾದರಿ ಪ್ರಶ್ನೆಗಳು ಬರುವಂಥದ್ದು ಜಾಸ್ತಿ ಇರೋದ್ರಿಂದ, ಇದು ಯಾವ ಡೇಟ್ ಅಂತಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಬ್ಲಿಷ್ ಆಗಿರತಕ್ಕಂಥದ್ದು. ಓಕೆ, ಈಗ ಒಂದು ಸೆಕೆಂಡ್ ರೀ, ಹಾಂ let start ಮಾಡೋಣ. ಓಕೆ, ಏನು ಕೊಟ್ಟಿದ್ದಾರೆ ಅವರು? ಹದಿನೈದು ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬುದು ಮಾಹಿತಿ ಇರುವುದರಿಂದ ಕಂದಾಯ ಇಲಾಖೆಯು ಮುಖ್ಯಮಂತ್ರಿಯು ಸೋಮವಾರ ನಡೆಸಿದ ಸಭೆಯಲ್ಲಿ ಸಭೆ ಮುಂದೂಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಅಂಕಿ ಅಂಶಗಳ ಪ್ರಸ್ತಾಪಿಸಿದ ಸಿದ್ದರಾಮಯ್ಯ, ರೈತರ ಆತ್ಮಹತ್ಯೆ ಪ್ರಕರಣದಲ್ಲಿ ಪರಿಹಾರ ಒದಗಿಸುವಲ್ಲಿ ವಿಳಂಬ ಸಲ್ಲದು, ರೈತರ ಸಭೆ ನಡೆಸಿ ಅವರಲ್ಲಿ ಜಾಗೃತಿ ಹಾಗೂ ಆತ್ಮವಿಶ್ವಾಸವನ್ನು ಮೂಡಿಸುವ ಕೆಲಸವನ್ನು ಮಾಡಬೇಕೇ ಮಾಡಬೇಕಿದೆ ಎಂದು ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದಾರೆ. ಅಂದರೆ ಅವರ ಅಧಿಕಾರಿಗಳಿಗೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹೌದ್ರಿ, ಇಲ್ಲಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ಅದನ್ನು ಇದು ಮಾಡಿದೆ, ನಿರ್ದೇಶನವನ್ನು ನೀಡಿರುವಂಥದ್ದು. ಇನ್ನು ಮತ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತಲೂ ಕೂಡ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಕೃಷಿಕರು ಹೇಗೆ ಸಾಲು ಸಾಲಾಗಿ ಸಾವಿನತ್ತ ಮುಖ ಮಾಡಿರುವುದು ಅಭಿವೃದ್ಧಿ ಪಥದಲ್ಲಿ ಮುಂಚೂಣಿಯಲ್ಲಿರುವುದಾಗಿ ಬಿಂಬಿತವಾಗಿರುವ ನಾಡಿಗೆ ಶೋಭೆ ತರುವ ಸಂಗತಿ ಅಲ್ಲ ಅಂತಲೂ ಕೂಡ ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಹೇಳುವಂಥದ್ದು. ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತಿದ್ದಂತೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ಅನುಷ್ಠಾನ ಮಾಡುವತ್ತ ಹೆಜ್ಜೆ ಇಟ್ಟಿತ್ತು. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಐದು ಕೆ ಜಿ ಅಕ್ಕಿ ಹಾಗೂ ಇನ್ನೂ ಐದು ಕೆ ಜಿ ಅಕ್ಕಿ ಮೌಲ್ಯದ ನಗದು ನಗದು ಇನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್, ಪ್ರತಿ ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ, ಮಹಿಳೆಯರಿಗೆ ಬಸ್ ಪ್ರಯಾಣ ಉಚಿತ ಸಿಕ್ಕಿತ್ತು. ಇದರಿಂದಾಗಿ ಕುಟುಂಬ ನಿರ್ವಹಣೆಯ ಹೊರೆ ಏನಾಗಿತ್ತು, ದೊಡ್ಡ ಮಟ್ಟದಲ್ಲಿ ಕಡಿಮೆಯಾಯಿತು ಎಂದು ಸರ್ಕಾರವೇ ಅನೇಕ ಬಾರಿ ಹೇಳಿಕೊಂಡಿದೆ. ಗ್ಯಾರಂಟಿಗಳು ಜಾರಿಯಾದ ಬಳಿಕವೂ ರೈತರ ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ ಎಂದಾದರೆ ಆಳುವವರು ಎಚ್ಚೆತ್ತುಕೊಳ್ಳಬೇಕಾದ ತುರ್ತು ಇದೆ ಅರ್ಥ ಎಂದರ್ಥ.
ಇನ್ನು ಮಳೆ ಕೈಕೊಟ್ಟಿದ್ದರಿಂದಾಗಿ ಬಿತ್ತಿದ ಬೀಜ ಹಾಗೂ ಸುರಿದ ಗೊಬ್ಬರಕ್ಕೆ ಮಾಡಿದ ವೆಚ್ಚದ ಹೊರೆ, ಕೆಲವೆಡೆ ಬೆಳೆ ಕೈಗೆ ಬಂದರೂ ಸಿಗದ ಉತ್ತಮ ಬೆಲೆಯಿಂದಾಗಿ ಸಾಲ ತೀರಿಸಲಾಗದ ದುರ್ದಿನಗಳನ್ನು ನೆನೆದು ಆತ್ಮಹತ್ಯೆ ಕಡೆ ರೈತರ ಮುಖ ಮಾಡಿದ್ದಾರೆ ಎಂದರೆ ಅದು ಸಾವುಗಳಿಗೆ ನೀಡುವ ಸರಳ ಕಾರಣವಾದೀತು. ಪ್ರದೇಶವಾರು ಸಾವಿನ ವಿವರಗಳನ್ನು ಗಮನಿಸಿದರೆ ತೀವ್ರ ಬರಹದಲ್ಲಿ ಬರಹದಿಂದ ಕಂಗೆಟ್ಟಿದ್ದ ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಸಂಖ್ಯೆ ಕಡಿಮೆ ಇದೆ. ಇನ್ನು ನೀರಾವರಿ ಸೌಲಭ್ಯ ಇರುವಂತಹ ಬೆಳಗಾವಿ, ಹಾವೇರಿ, ಧಾರವಾಡ ಜಿಲ್ಲೆಗಳಲ್ಲಿ ಮರಣಕ್ಕೆ ಶರಣಾದ ರೈತರ ಸಂಖ್ಯೆ ತಲಾ ನೂರಕ್ಕೆ ಮಿಗಿಲಾಗಿದೆ. ನೋಡ್ರಿ, ಬರ ಪೀಡಿತ ಪ್ರದೇಶದಲ್ಲದೆ ನೀರಾವರಿ ಪ್ರದೇಶವಾಗಿರ್ತಕ್ಕಂಥ ಬೆಳಗಾವಿ, ಹಾವೇರಿ, ಧಾರವಾಡ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮರಣವನ್ನು ಹೊಂದ್ತಾ ಇದ್ದಾರೆ. ಇದನ್ನು ಅವಲೋಕಿಸಿದರೆ ಆತ್ಮಹತ್ಯೆಗೆ ಬರ ಮಾತ್ರ ಕಾರಣವಲ್ಲ, ಸಾವಿನ ಮನೆಯಲ್ಲಿ ಅದರಾಚೆಗೆ ಅಂದಾಜಿಗೂ ನಿಲುಕದ ಸಮಸ್ಯೆಗಳ ಬಳಿ ಇರುವುದು ಸ್ಪಷ್ಟವಾಗುತ್ತದೆ ಅಂತ ಹೇಳ್ತಾರೆ. ಇನ್ನು ರೈತರ ರೈತರ ಸಮಸ್ಯೆಗಳಿಗೆ ದೀರ್ಘಕಾಲೀನ ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವುದು ವಿನಃ ಆತ್ಮಹತ್ಯೆಗಳನ್ನು ತಡೆಯುವುದು ಕಷ್ಟ ಸಾಧ್ಯ. ರೈತರ ಆತ್ಮಹತ್ಯೆ ಪ್ರಕರಣಗಳು ನಗದು ರೂಪದಲ್ಲಿ ನೀಡುವ ಪರಿಹಾರಕ್ಕಿಂತ ಆತ್ಮಹತ್ಯೆಗೆ ನಿಖರ ಕಾರಣಗಳನ್ನು ಪತ್ತೆ ಹಚ್ಚಿ ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವುದು ಆದ್ಯವಾಗಬೇ ಆದ್ಯತೆವಾಗಬೇಕಿದೆ. ಅದಲ್ಲದೆ ನೊಂದ ರೈತರನ್ನು ಜೀವನ್ ಜೀವನ್ಮುಖಿಗಳನ್ನಾಗಿಸುವತ್ತ ಪ್ರೇರಣೆ ಮತ್ತು ಪ್ರೋತ್ಸಾಹ ನೀಡುವ ಕೆಲಸ ಕೃಷಿ ಕಂದಾಯ ಇಲಾಖೆ ಹಾಗೂ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯಗಳು ಆಗಬೇಕು ವಿದ್ಯಾ ವಿದ್ಯಾಲಯಗಳಿಂದ ಆಗಬೇಕಿದೆ. ಅಷ್ಟೇ ಅಲ್ಲದೆ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಮೂರು ಲಕ್ಷದ ಬೆಳೆ ಸಾಲ ನೀಡುವ ಯೋಜನೆ ಜಾರಿಯಲ್ಲಿದೆ. ನೋಡಿ, ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬಡ್ಡಿಯನ್ನು ಕೊಡದೆ ಸಾಲ ಕೊಡುವಂಥದ್ದು. ಸಾಲದ ಗರಿಷ್ಠ ಮಿತಿ ಐದು ಲಕ್ಷದವರೆಗೆ ವಿಸ್ತರಿಸುವ ಘೋಷಣೆ ಮಾಡಲಾಗಿದೆ, ಆದರೂ ಅದು ಅನುಷ್ಠಾನವಾಗಿಲ್ಲ. ಸರ್ಕಾರ ಹೇಳಿರುವಂತೆ ಮೂರು ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತದೆ ಎಂದಾದರೆ ಸಾಲದ ಬಾಧೆಯಿಂದ ಮರಣಕ್ಕೆ ಕೊರಳೊಡ್ಡುವ ದುಸ್ಥಿತಿ ರೈತಾಪಿ ವರ್ಗಕ್ಕೆ ರೈ ರೈತಾಪಿ ವರ್ಗಕ್ಕೆ ಏಕೆ ಬಂತು ಅಂದರೆ ಸಾಲ ನೀಡುವಾಗ ಜಾತಿ, ಪಕ್ಷ ಪ್ರಭಾವ ಪ್ರಧಾನವಾಗುತ್ತವೆಯೇ ವಿನಃ ಅರ್ಹ ರೈತರಿಗೆ ಸಾಲ ಸಿಗುತ್ತಿಲ್ಲ ಎಂದು ದೂರಿನಲ್ಲಿ ಸತ್ಯಾಂಶ ಇದ್ದಂತಿದೆ. ಸಾಲಕ್ಕೆ ದುಬಾರಿ ಬಡ್ಡಿ ಹಾಕುವವರನ್ನು ಶಿಕ್ಷೆಗೆ ಗುರಿಪಡಿಸಲು ಕಾನೂನು ಕಾನೂನುಗಳೇನು ಇವೆ, ಅವುಗಳ ಪರಿಣಾಮಕಾರಿ ಅನುಷ್ಠಾನಕ್ಕೆ ಕೊರತೆಯು ರೈತರ ಪಾಲಿಗೆ ಉರುಳಾಗುತ್ತಿದೆ ಎಂಬುದನ್ನು ಅಲ್ಲಗಳೆಯಲಾಗದು. ಸಾವಿನ ಸಂಖ್ಯೆಯನ್ನು ಮುಂದಿಟ್ಟುಕೊಂಡು ಸಾವಿನ ಸಂಖ್ಯೆಯನ್ನು ಮುಂದಿಟ್ಟುಕೊಂಡು ರಾಜಕೀಯ ಲಾಭಕ್ಕಾಗಿ ಮೇಲಾಟದ ನಡೆಸುವುದರ ಬದಲಿಗೆ ಆಡಳಿತ ಮತ್ತು ವಿರೋಧ ಪಕ್ಷಗಳು ಕೂಡಿ ರೈತರ ಸಂಕಷ್ಟ ವಿಧಾನಮಂಡಲದಲ್ಲಿ ಚರ್ಚಿಸಿ ಶಾಶ್ವತ ಪರಿಹಾರ ಸೂತ್ರವನ್ನು ರೂಪಿಸಬೇಕಿದೆ. ನೋಡ್ರಿ, ನೀವು ಪ್ರಬಂಧ ಬರಿಬೇಕಾದ್ರೆ ಈ ಸಾಲುಗಳನ್ನು ಹೆಚ್ಚು ಏನು ಮಾಡಬೇಕಾಗುತ್ತೆ, ಬರಿಬೇಕಾಗ್ತೈತೆ. ನೋಡಿ, ಅವು ಸಾಲು ಏನೈತೆ ಅಂತಂದರೆ ಈ ಸಾಲು ನೋಡ್ರಿ ಹೆಂಗಿದೆ, ಒಂದು ಸೆಕೆಂಡ್ರೆ. ಸಾವಿನ ಸಂಖ್ಯೆಯನ್ನು ಮುಂದಿಟ್ಟುಕೊಂಡು ರಾಜಕೀಯ ಲಾಭಕ್ಕಾಗಿ ಸಾವಿನ ಸಂಖ್ಯೆಯನ್ನು ಮುಂದಿಟ್ಟುಕೊಂಡು ರಾಜಕೀಯ ಲಾಭಕ್ಕಾಗಿ ಆಮೇ ಲಾಭದ ಮೇಲಾಟ ನಡೆಸುವುದರ ಬದಲಿಗೆ ಆಡಳಿತ ಮತ್ತು ವಿರೋಧ ಪಕ್ಷದವರು ಕೂಡಿಕೊಂಡು ಕೂಡಿಕೊಂಡು ಏನು ಮಾಡ್ಬೇಕ್ರಿ, ರೈತರ ಸಂಪರ್ಕಗಳನ್ನು ವಿಧಾನಮಂಡಲದಲ್ಲಿ ಚರ್ಚಿಸಿ ಶಾಶ್ವತ ಪರಿಹಾರ ಸೂತ್ರವನ್ನು ರೂಪಿಸಬೇಕಿದೆ. ಕಾಂಗ್ರೆಸ್ ನೇತೃತ್ವದ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕೃಷಿ ಸಚಿವರಾಗಿದ್ದ ಕೃಷ್ಣ ಬೈರೇಗೌಡರವರು ರೈತರೊಂದಿಗೆ ಆಪ್ತ ಸಮಾಲೋಚನೆ ನಡೆಸಿ ಸಹಾಯವಾಣಿಯನ್ನು ತಮ್ಮ ಇಲಾಖೆ ಅಧೀನದಲ್ಲಿ ಆರಂಭಿಸಿದರು. ದಿಕ್ಕುಗಾಣದೆ ಹತಾಶೆಯಲ್ಲಿದ್ದ ರೈತರಲ್ಲಿ ವಿಶ್ವಾಸ ತುಂಬುವ ಪ್ರಯತ್ನ ನಡೆದಿತ್ತು. ಆಪ್ತ ಸಮಾಲೋಚನೆಯಂಥ ಕಾರ್ಯಕ್ರಮಗಳು ಇನ್ನಷ್ಟು ಪರಿಣಾಮಕಾರಿಯಾಗುವುದು ಅಗತ್ಯ. ಆತ್ಮ ಆತ್ಮಹತ್ಯೆದೊಡಗಿನ ದೂಡುವ ಸಾಮಾಜಿಕ, ಆರ್ಥಿಕ, ಕೌಟುಂಬಿಕ ಆಯಾಮಗಳ ಬಗ್ಗೆ ವೈಜ್ಞಾನಿಕ ಅಧ್ಯಯನ ನಡೆಸಿ ರೈತರ ಸಾವಿನ ದವಡೆಯಿಂದ ಹೊರತರುವ ಸಂಕಲ್ಪ ಸರ್ಕಾರ ಮಾಡಬೇಕಿದೆ. ಇಲ್ಲದಿದ್ದರೆ ರೈತರ ಬಗೆಗಿನ ಕಳಕಳಿ ಒಣ ಭಾಷಣ ಕಾಗದ ಮೇಲಷ್ಟೇ ಉಳಿಯುವ ಆದೇಶಗಳಿಗೆ ಸೀಮಿತವಾಗಿ ಬಿಡುತ್ತವೆ ಅಂತಕ್ಕಂಥದ್ದು. ಸೊ ಈ ಇಲ್ಲಿ ನಾವಿಲ್ಲಿ ಏನು ತಿಳ್ಕೊಬೇಕು ಅಂತಂದರೆ ರೈತರ ಆತ್ಮಹತ್ಯೆಗಳು ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ವಿರೋಧ ಪಕ್ಷಗಳು ಮತ್ತು ಸರ್ಕಾರಗಳು ಒಟ್ಟಿಗೆ ಸೇರಿ ಏನು ಮಾಡಬೇಕು, ರೈತರ ಸಂಕಷ್ಟ ಮತ್ತು ಅವರ ಪರಿಹಾರವನ್ನು ಕಂಡುಕೋಬೇಕು. ರೈತರ ಆತ್ಮಹತ್ಯೆಗೆ ನಿಜವಾದ ಕಾರಣವನ್ನು ಹುಡುಕಬೇಕು, ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕು. ಕೃಷಿ ವಿದ್ಯಾಲಯ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಇವರೆಲ್ಲ ಒಟ್ಟಿಗೆ ಸೇರಿ ಮತ್ತು ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸ ಆಗಿರ್ಬೋದು, ಅವರ ಸಮಸ್ಯೆಗಳಿಗೆ ಆಲಿಸುವಂಥ ಸ್ಪಂದಿಸುವಂಥ ಅಧಿಕಾರಿಗಳನ್ನು ನೇಮಕ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ರೈತರ ಆತ್ಮಹತ್ಯೆಯನ್ನು ತಡಿಬೋದು. ಇನ್ನೊಂದು ಇಲ್ಲಿ ಪ್ರಮುಖವಾಗಿ ಅಂದರೆ ಬರಗಾಲ ಪ್ರದೇಶದಲ್ಲಿ ಮಾತ್ರ ರೈತರ ಆತ್ಮಹತ್ಯೆ ಮಾಡ್ಕೋತಾರೆ ಅನ್ನೋದು ಜಾಸ್ತಿ ಕೇಳಿ ಬರ್ತಾ ಇತ್ತು. ಆದರೆ ಬೆಳಗಾವಿ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇಲ್ಲಿ ನೀರಾವರಿ ಪ್ರದೇಶ ಇದ್ದರೂ ಕೂಡ ಅಲ್ಲಿ ರೈತರ ಆತ್ಮಹತ್ಯೆ ಸಂಖ್ಯೆ ನೂರರ ಗಡಿ ದಾಟಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆಯೂ ಕೂಡ ಸರ್ಕಾರ ಚಿಂತನೆ ಮಾಡಬೇಕಾಗುತ್ತದೆ ಅಂತಕ್ಕಂಥದ್ದು ಈ ಆರ್ಟಿಕಲಲ್ಲಿ ಕೊಟ್ಟಿರೋದು. ಸೊ ಹಾಗಾಗಿ ತಾವು ಪಾಸಿಟಿವ್ ಮತ್ತು ನೆಗೆಟಿವನ್ನು ಕೂಡ ಇದರಲ್ಲಿ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ನೋಡಿರಿ, ಭಾಳ ಚೆನ್ನಾಗಿದೆ. ಒಂದು ಇನ್ನೊಂದು ಸಾರಿ ನೀವು ಬೇಕಾದ್ರೆ ಈ ಈ ಡೇಟ್ ಅಂತ ಅಂದರೆ ಒಂಬತ್ತು ಇನ್ನು ಜುಲೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು ತೆಗೆದು ನೋಡಿರಿ, ಅದರಲ್ಲಿ ಬಂದಿದೆ. ಓಕೆ, thank you friends. ನಮ್ಮ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ.